ನಮಸ್ಕಾರ, ನಾನು ಕೋಟೆ ಶ್ರೀನಿವಾಸ್ ವಾಲ್ಮೀಕಿ ಅಂತ. ಏನು ನಿನ್ನೆ ಮಾಜಿ ಸಂಸದರಾದಂಥ ಮುನ್ಸ್ವಾಮಿಯವರು Kolar ಹೆಡ್ ಕ್ವಾರ್ಟ್ರಲ್ಲಿ ವಾಲ್ಮೀಕಿ ಜಯಂತಿ ವಿಜೃಂಭಣೆ ಇಲ್ಲ ಅಂತ ಒಂದು ಮಾತು ಹೇಳಿದ್ದಾರೆ. ಅವ್ರಿಗೆ ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ, ಮಾನ್ಯ ಮಾಜಿ ಸಂಸದರೇ, ತಾವುಗಳು ಬರಲಿಕ್ಕೆ ಮನೋ ಇಚ್ಛೆ ಇಲ್ಲ ನಿಮಗೆ, ಆದ್ದರಿಂದ ನೀವು ಹಂಗೆ ಹೇಳ್ಕೊತೀರಿ. ಯಾಕಂದರೆ ನಿಮ್ಮ RSS ಮನೋಭಾವ ಇದನ್ನು ಎತ್ತಿ ತೋರಿಸ್ತಾ ಇದೆ. ಯಾಕಂದರೆ ರಾಜ್ಯದಲ್ಲೇ ಎರಡನೇದು ನಡು ರಸ್ತೆಯಲ್ಲಿರುವಂಥ ವಾಲ್ಮೀಕಿ ಸ್ತಬ್ಧದ ಒಂದು ಪುತ್ಥಳಿಗೆ ಕನಿಷ್ಠ ಪಕ್ಷ ನಿಮ್ಮ RSSನ ಬಳಗ ಯಾರಿದ್ದಾರೆ ಅವರು ಬಂದು ಒಂದು ಹೂವಿನಾರ ಹಾಕ್ಲಿಕ್ಕೂ ಕೂಡ ಸಹ ನಿಮ್ಮ ಕೈಯಲ್ಲಿ ಆಗದಂಥ ಒಂದು ಪರಿಸ್ಥಿತಿಯಲ್ಲಿ ತಾವಿದ್ದೀರಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆ ಮಾತನ್ನು ಈ ಕೂಡಲೇ ವಾಪಸ್ ಪಡಿಬೇಕು. ಜಿಲ್ಲೆಯಲ್ಲೇ ಅತಿ ಹೆಚ್ಚು ಸಂಭ್ರಮದಿಂದ ನಡೆದಿರೋದು Kolar ಜಿಲ್ಲೆಯ ಮುಖ್ಯ ಈ ಕೇಂದ್ರ ಸ್ಥಾನದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಏನು ನಾವು ಭಾವೈಕ್ಯದಿಂದ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಸೇರಿ ಭಾವೈಕ್ಯದಿಂದ ನಿನ್ನೆ ನಾವು ಒಂದು ವಾಲ್ಮೀಕಿ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಮಾಡಿದ್ದೀವಿ. ತಾವುಗಳು ವಿಡಿಯೋಗಳು ನೋಡ್ಬೋದು, ನಾವು ಬೇಕಾದರೆ ನಿಮ್ಗೆ ವಿಡಿಯೋನು ಕಳಿಸ್ಕೊಡ್ತೀವಿ, ನೋಡ್ಕೊಳ್ಳಿ ಸರ್. ಇಲ್ಲ, Kolar ತಾಲೂಕು ಮಾತ್ರನೇ ಅಷ್ಟು ಜನ ಸೇರಿಸಿದ್ವಿ. ಯಾಕೆಂದರೆ ನಾವು ಭಾವೈಕ್ಯತೆ ಮೆರಿಬೇಕು ಅಂತ ಈ ಒಂದು ವಾಲ್ಮೀಕಿ ಜಯಂತಿಯನ್ನು ನಾವು ಒಂದು ಉದಾಹರಣೆಯಾಗಿ ತಗೊಂಡು ಎಲ್ಲ ಸಮುದಾಯದವರು ಸೇರಿ ನಿನ್ನೆ ನಾವೊಂದು ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ ಸರ್. ಅವರು ವಿಡಿಯೋಗಳು ನೋಡಿಲ್ಲ ಅನಿಸುತ್ತೆ, ಯಾಕೆಂದರೆ ತಾವೇ ನೋಡಿರ್ಬೋದು. ನಿನ್ನೆ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಎಲ್ಲ ಒಳ್ಳೆ ಚಿತ್ರೀಕರಣ ಮಾಡಿದ್ದಾರೆ. ಅದನ್ನು ಅವರು ನೋಡಬೇಕು ಯಾವ ರೀತಿ ಜನ ಇದ್ದರು. ಇಡೀ ಜಿಲ್ಲೆ ಅಲ್ಲ, ರಾಜ್ಯದ ವಿಧಾನಸೌಧದಲ್ಲೂ ಸಹ ಅಷ್ಟು ಜನ ಇರಲಿಲ್ಲ. ನಿನ್ನೆ ನಮ್ಮ ಶಾಸಕರ ಒಂದು ಮುಂಚೂಣಿ ನಾಯಕತ್ವದಲ್ಲಿ ಅದೊಂದು ಕಾರ್ಯಕ್ರಮ ಯಶಸ್ವಿಯಾಗಿ ರಾಜ್ಯಕ್ಕೆ ಒಂದು ಮಾದರಿಯಾಗಿದೆ ಸರ್. ಟೋಟ್ಲು ಏನಂದರೆ 80ರಿಂದ 100 ಪಲ್ಲಕ್ಕಿಗಳವರೆಗೂ ಬಂದಿತ್ತು. ಜನ ಬಂದು ಸುಮಾರು 10,000ಕ್ಕೂ ಹೆಚ್ಚು ಜನ ಇದ್ದರು ನಿನ್ನೆ. ಸಂಸದರು ನೋಡಿಲ್ಲ ಅನಿಸುತ್ತೆ, 10,000ಕ್ಕೂ ಹೆಚ್ಚು ಜನ. ಯಾಕೆಂದರೆ ನಾವು ಎಲ್ಲ ಸಮುದಾಯಗಳನ್ನು ತಗೊಂಡು ಮಾಡಿರೋದು ನಿನ್ನೆ. ನಮ್ಮ ವಾಲ್ಮೀಕಿ ಮಹರ್ಷಿಗಳು ಒಂದೇ ಸಮುದಾಯಕ್ಕೆ ಸೀಮಿತ ಅಲ್ಲ ಅಂತ ನಿನ್ನೆ ಒಂದು ಉದಾಹರಣೆಯಾಗಿ ಅವ್ರಿಗೆ ತೋರಿಸ್ಕೊಟ್ಟಿದ್ದೀವಿ. ಹೌದು ಸರ್, ಯಾಕಂದರೆ ಪ್ರತಿ ವರ್ಷ ಮಾನ್ಯ ಶಾಸಕರು ಏನು ಮಾಡ್ತಾ ಇದ್ದಾರೆ, ಅಂಬೇಡ್ಕರ್ ಜಯಂತಿ ಮತ್ತು ವಾಲ್ಮೀಕಿ ಜಯಂತಿ ಎಲ್ಲ ಜಯಂತಿಗಳಿಗೂ ಒಳ್ಳೆ ಪಲ್ಲಕ್ಕಿಗಳನ್ನ ಮಾಡ್ಕೊಂಡು ಬರುವಂಥ ಆ ಗ್ರಾಮಸ್ಥರಿಗೆ ಏನು ಮೊದಲನೇ ಬಹುಮಾನವಾಗಿ 50,000 ರೂಪಾಯಿಗಳನ್ನು ನಿನ್ನೆ ಬೆಳ್ಳೂರು ಗ್ರಾಮದ ಉತ್ತಮ ಪಲ್ಲಕ್ಕಿ ಮಗ್ಗಿನ ಪಲ್ಲಕ್ಕಿ ಆಗಿತ್ತು, ಅದಕ್ಕೆ 50,000ವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಮೂರು ಹಂತದಲ್ಲಿ ಮೂರು ಹಳ್ಳಿಗಳಿಗೆ ಕೊಟ್ಟಿದ್ದಾರೆ ಸರ್.